ಹಾಗಸ್ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಮ್ಯಾಚ್ ನೋಡಿ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಡ್ತು ಗುರು. ಯಾಕಂದರೆ ಆ ಒಂದು ಸ್ಕೋರು ಕೂಡ ಚೇಸ್ ಮಾಡ್ತಾರೆ, ಅದು ಬಾಲ್ಗಳನ್ನು ಸ್ಪೇರಾಗಿ ಮಡಿಕೊಂಡು 9 ಬಾಲ್ಗಳನ್ನು SRH ನಿಜವಾಗ್ಲೂ ಹಳೆ RCB ನೆನಪುಗಳನ್ನು ತಿರ್ಗಾ ನಮಗೆ ಮರಳಿ ತರ್ತಾ ಇದೆ. ಯಾಕಂದರೆ ನಮ್ಮ ಒಂದು ತಂಡ ಕೂಡ RCB ತಂಡ ಒಂದು ಕಾಲದಲ್ಲಿ ಆ ರೀತಿಯಲ್ಲೇ ಇದ್ದಂಥದ್ದು. Batting lineup Virat Kohli, Chris Gayle, AB de Villiers, ಅಯ್ಯಯ್ಯಪ್ಪ ಆ ಒಂದು ದೈತ್ಯ ಬ್ಯಾಟಿಂಗ್ ಲೈನಪ್ ಇತ್ತಲ್ಲ, ಟಾಪ್ 3 ಆ್ಯಂಡ್ ಟಾಪ್ 4 ಅಂತಲೇ ಹೇಳ್ಬೋದು. ಬಟ್ ಇಲ್ಲೂ ಕೂಡ ಹಾಗೇ ಇದೆ, ಟಾಪ್ 4 ಬೆಂಕಿ ಬ್ಯಾಟಿಂಗ್ ಇದೆ. ಅಂದರೆ ಹೊಡೆದ್ರೆ ಹಿಂಗೆ ಹೊಡಿತೀವಿ, ಇಲ್ಲ ಅಂತಂದರೆ ನಾವು ಕೆಳಗಡೆ ಒಂದು 100 150 ಈ ರೇಂಜಲ್ಲೇ ಇರ್ತೀವಿ ಅನ್ನೋ ರೇಂಜಿಗೆ ಅವರು ಆಲ್ರೆಡಿ ಇವಾಗ ತೋರಿಸ್ತಾ ಇದ್ದಾರೆ. ಸೊ ತಮ್ಮ ಬ್ಯಾಟಿಂಗ್ ಪವರ್ನ. ಆ್ಯಂಡ್ ನಿನ್ನೆ ಮ್ಯಾಚಲ್ಲೂ ಕೂಡ ನಾನಂತೂ ಕಳೆದೋಗ್ಬಿಟ್ಟೆ ಅವನ ಅಕ್ಕನ ಬ್ಯಾಟಿಂಗ್ ನೋಡಿಬಿಟ್ಟು. 245 ರೇ ಒಂದು ಸ್ಕೋರ್ನ ಸೊ ಸಕ್ಸಸ್ಫುಲ್ಲಾಗಿ ಚೇಸ್ ಮಾಡ್ತಾರೆ ಅಂತಂದರೆ ಸೊ ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳ್ತೀನಿ. ಆ್ಯಂಡ್ ಸಖತ್ತಾಗಿರುವಂಥ ಬ್ಯಾಟಿಂಗ್ ಅಭಿಷೇಕ್ ಶರ್ಮಾ. ಸೊ ಇವತ್ತಿನ ಪಂದ್ಯ ನಮ್ಮ RCB versus RR ಪಂದ್ಯ ಮಾತಾಡಬೇಕು. ಆ್ಯಂಡ್ RCB ಒಂದು ರೀತಿಯಲ್ಲಿ ಸ್ವಲ್ಪ ಎಲ್ಲೋ ತಗಲ ಹಾಕ್ಕೊತಾರೆ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಅಗೇನ್ ಮತ್ತೆ ಸೊ ಅಂದರೆ ಪ್ಲೇ ಆಫ್ ಅಂತ ಸಮೀಪ ಬಂದಂಗೆ ಸೊ 5-5 6-6 ವಿನ್ ಆಗುವಂಥ ಲಕ್ಷಣಗಳೆಲ್ಲ ಕಾಣಿಸ್ತಾ ಇದೆ ನನಗೆ. Because momentum ಒಂದು ಸರಿ ಏನಾದರೂ ಹೋಯಿತು ಅಂತಂದರೆ ಅದನ್ನು ತೊಗೊಂಡು ಬರುವಂಥದ್ದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಬಟ್ ಅದನ್ನು ಕಾಪಾಡ್ಕೊಬೇಕು. ಆ್ಯಂಡ್ ಹೋಮ್ ಮ್ಯಾಚಸಲ್ಲಂತೂ ನಾವು ಖರಾಬಾಗಿ ಸೋಲ್ತಾ ಇದ್ದೀವಿ, ಬ್ಯಾಟಿಂಗ್ ವರ್ಕ್ ಆಗ್ತಾ ಇಲ್ಲ. ಸೊ ನಂಗೆ ಬೌಲಿಂಗ್ ಬಗ್ಗೆ ಹೋಮ್ ಮ್ಯಾಚಸಲ್ಲಿ because ಅವ್ರಿಗೆ 160 165 ಕೊಟ್ಟರೆ ಬೌಲಿಂಗಲ್ಲಿ ಸೊ ಡಿಫೆಂಡ್ ಮಾಡ್ಕೊಳ್ಳೋಂಥದ್ದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಬಟ್ ಬ್ಯಾಟಿಂಗಲ್ಲಂತೂ ಸೊ ರನ್ಸ್ಗಳು ಬರಲೇಬೇಕು, ಬಟ್ ತೊಂದರೆಗಳಾಗ್ತಾಯಿದೆ. ಆ್ಯಂಡ್ ಅಂದರೆ ಈ ಎರರ್ಗಳು ಮಾಡ್ತಾ ಇದ್ದಾರೆ. ಸೊ ನೀವು ಲಾಸ್ಟ್ ಮ್ಯಾಚ್ ತೊಗೊಂಡ್ರು ಕೂಡ ರನ್ಔಟ್ ಆಗೋವಂಥದ್ದು ಅವಶ್ಯಕತೆ ಇರಲಿಲ್ಲ ಅಲ್ಲಿ. ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ರನ್ಔಟ್ ಆಗಿದ್ರು ಪರವಾಗಿರಲಿಲ್ಲ, ಬಟ್ ಸಾಲ್ಟ್ ಇರಬೇಕಾಗಿತ್ತು, ಅಟ್ಲೀಸ್ಟ್ ಇನ್ನೊಂದು 3-4 ಓವರ್ ಇರಬೇಕಿತ್ತು ಅನ್ನೋದು ನನ್ನ ಒಂದು ಥಿಂಕಿಂಗ್ ಇತ್ತು. Because ಅಲ್ಲಿ ಸಾಲ್ಟ್ ಔಟ್ ಆಗಿದ್ದಕ್ಕೇ ಆ ಸ್ಕೋರ್ ಏನು ಬೆಟ್ಟದ ರೇಂಜಿಗೆ ಹಿಂಗೆ ಏಣಿ ಹಾಕ್ಕೊಂಡು ಹೋಗ್ತಾ ಇತ್ತು, ಬಟ್ ಸಡನ್ನಾಗಿ ಹಂಗೆ ಬಿದ್ದೋಗ್ಬಿಡ್ತದೆ ಲ್ಯಾಡರ್ ಬಿದ್ದೋ ರೀತಿಯಲ್ಲಿ. ಬಟ್ ಅಗೇನ್ ಮತ್ತೆ ಒಂದೊಂದು ಅವಕಾಶ ಇದೆ. ಸೊ ಅವೇ ಮ್ಯಾಚು ಸೊ ರಾಜಸ್ಥಾನಲ್ಲಿದೆ, ಜೈಪುರಲ್ಲಿ, ಸೊ ಸವಾಯ್ ಮನ್ಸಿಂಗ್ ಸ್ಟೇಡಿಯಮಲ್ಲಿ. ಸೊ ಅಲ್ಲಿ ಸೊ ರನ್ಗಳಂತೂ ಖಂಡಿತವಾಗಲೂ ಹರಿದೇ ಹರಿಯುತ್ತೆ. Because ಅಲ್ಲಿ ಫಸ್ಟ್ ಒಂದು ಇನ್ನಿಂಗ್ಸ್ ಸ್ಕೋರ್ ಏನಿದೆ ಅಂತಂದರೆ ಸೊ 180 ಇದೆ, ಆಲ್ಮೋಸ್ಟ್ 200 ರೀಚ್ ಮಾಡಲೇಬೇಕು ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಅಂತ ಬಂದಾಗ, ಫಸ್ಟ್ ಬ್ಯಾಟಿಂಗು ಅಂತ ಬಂದಾಗ RCB batting lineup ಸ್ಫೋಟ ಆಗಲೇಬೇಕು, ಇಲ್ಲಾಂದರೆ ಕಷ್ಟ ಇದೆ. So RR versus RCB match so ನಾಳೆ ಮಧ್ಯಾಹ್ನದ ಮ್ಯಾಚ್ ಇದು. ಸೊ ಫಸ್ಟ್ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಸೆಕೆಂಡ್ ಬ್ಯಾಟಿಂಗ್ ಯಾವುದಿದ್ರೂ ಕೂಡ ಏನು ಡಿಫ್ರೆನ್ಸ್ ಆಗಲ್ಲ ಅಲ್ಲಿ. ಸೊ ಯಾವುದೇ ಇದ್ದರೂ ಕೂಡ ಸೊ ರನ್ಗಳು ಆ್ಯಂಡ್ ಬೌಲಿಂಗ್ ಎರಡೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಲೇಬೇಕು. ಬ್ಯಾಟಿಂಗ್ ಅಂತ ಬಂದಾಗ ಫಸ್ಟ್ ಬ್ಯಾಟಿಂಗಲ್ಲಿ ಮಿನಿಮಮ್ 200 ಟ್ರೈ ಮಾಡಲೇಬೇಕು. ಅವ್ರನ್ನ 200 ಒಳಗಡೆಗೆ ಕಟ್ಟಾಕುವಂಥ ಎಲ್ಲ ಎಫರ್ಟ್ನು ಕೂಡ ಹಾಕಿ ಅವ್ರನ್ನ 200 ಒಳಗಡೆ ಕಟ್ಟಾಕಿ ಸೊ ಅದನ್ನು ಚೇಸ್ ಮಾಡಲೇಬೇಕು ಅಂತಲೇ ಹೇಳ್ತೀನಿ. ಆ್ಯಂಡ್ ಮತ್ತೆ ರೀಗ್ರೂಪ್ ಆಗಬೇಕಾಗುತ್ತೆ. ಸೊ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಸೊ ಬೌಲಿಂಗ್ ಆದರೂ ಆಗಿರ್ಬೋದು. ಸೊ ಲಾಸ್ಟ್ ಮ್ಯಾಚಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆದವು. ಆ್ಯಂಡ್ ವಿರಾಟ್ ಕೊಹ್ಲಿ ಕೂಡ ಸೊ ಫೀಲ್ಡ್ ಒಂದು ಅಡ್ಜಸ್ಟ್ಮೆಂಟ್ ಇದರಲ್ಲಿ ಕೂಡ ಸ್ವಲ್ಪ ಬೇಜಾರಾಗಿದ್ರು ಅಂತ ಅನಿಸುತ್ತೆ ರಜತ್ ಪಾಟೀದಾರ್ ಮೇಲೆ. ಸೊ ಅದನ್ನೆಲ್ಲ ಸೈಡಿಗಿಟ್ಟು ಅಗೇನ್ ಮತ್ತೆ ರೀಗ್ರೂಪ್ ಮಾಡಿಕೊಂಡು ಸೊ ಮತ್ತೆ ಪರ್ಫಾರ್ಮ್ ಮಾಡಬೇಕಾಗತ್ತೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಸೊ ಮೊದಲೇ ಹೇಳ್ದಂಗೆ ಪಿಚ್ ಬಗ್ಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಬ್ಯಾಟಿಂಗ್ ಪಿಚ್ಚನೇ ಅದು. ಸೊ ಫಸ್ಟ್ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಸೆಕೆಂಡ್ ಬ್ಯಾಟಿಂಗ್ ಆದರೂ ಆಗಿರ್ಬೋದು. ಲಾಸ್ಟ್ ಒಂದು 10 ಮ್ಯಾಚಸ್ ತೊಗೊಂಡ್ರೆ ಸೊ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಒಂದು 5 ಮ್ಯಾಚ್ ಗೆದ್ದಿದೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದಂಥ ಒಂದು 5 ಮ್ಯಾಚ್ ಗೆದ್ದಿದೆ. ಸೊ ಇದರಲ್ಲೇ ಗೊತ್ತಾಗುತ್ತೆ. ಸೊ ಫಸ್ಟ್ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಸೆಕೆಂಡ್ ಬ್ಯಾಟಿಂಗ್ ಆದರೂ ಆಗಿರ್ಬೋದು, ಯಾವುದೂ ಏನು ಮ್ಯಾಟ್ರ್ ಆಗಲ್ಲ. ಬಟ್ ಒಳ್ಳೆ ಕ್ರಿಕೆಟ್ ಆಡಿದ್ರೆ ಸೊ ವಿನ್ ಆಗ್ಬೋದು ಅಂತಲೇ ಹೇಳ್ತೀನಿ. ಆ್ಯಂಡ್ ಲಾಸ್ಟ್ ಒಂದು 10 ಮ್ಯಾಚಸ್ದ ಒಂದು ಎವರೇಜ್ ತೊಗೊಂಡ್ರೆ ಸೊ 180 ಒಂದು ಸ್ಕೋರ್ ಇದೆಯಲ್ಲ, ಸೊ ಅದು ಒಂದು ಎವರೇಜ್ ಸ್ಕೋರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ರೀತಿಯಲ್ಲಿರುವಂಥದ್ದು ಸೊ ಪಿಚ್ನ ಸ್ಟ್ಯಾಟಿಕ್ಸು. ಸೊ ಅಗೇನ್ ನಾನು ಮೊದಲೇ ಹೇಳ್ದಂಗೆ ಸೊ ಪ್ಲೇಯಿಂಗ್ 11 ಬಗ್ಗೆ ಮಾತಾಡೋದಾದ್ರೆ ಸೊ RCB playing 11 ಖಂಡಿತವಾಗ್ಲೂ ಚೇಂಜಸ್ ಬೇಕೇ ಬೇಕು. ಎರಡು ಚೇಂಜಸ್ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ಒಂದು ನಮ್ಮ ಯಾರು ದೇವದತ್ ಪಡಿಕ್ಕಲ್ ಅವ್ರನ್ನ ಹೊರಗಡೆ ಇಡಿ ಆ್ಯಂಡ್ ಲಿವಿಂಗ್ಸ್ಟನ್ ಹೊರಗಡೆ ಇಡಿ, ಬೆತೆಲ್ ಅವ್ರನ್ನ ತೊಗೊಂಡು ಬನ್ನಿ. ಆ್ಯಂಡ್ ಇನ್ನೊಂದು ಸ್ವಸ್ತಿಕ್ ಚಿಕಾರ ಆರ್ ಮನೋಜ್ ಬಂದಂಗೆ ಅವರಿಬ್ಬರನ್ನ ಒಬ್ಬರನ್ನ ಒಳಗಡೆ ತರಲೇಬೇಕು ನೀವು. ಪಡಿಕ್ಕಲ್ಗಂತೂ ಸಿಕ್ಕಾಪಟ್ಟೆ ಚಾನ್ಸಸ್ ಆಗಿದೆ, ಸೊ ಅವ್ರ ಕಡೆಯಿಂದ ಆಗಲ್ಲ. ಸೊ ಅವರು T20ನಲ್ಲಿ ಅದರಲ್ಲೂ ಮುಖ್ಯವಾಗಿ IPLಗೆ ಇಲ್ಲ, ಸೂಟ್ ಆಗೋದಿಲ್ಲ ಅವರು. ಆ್ಯಂಡ್ ಆ ಒಂದು ಸ್ಟ್ರೈಕ್ ರೇಟ್ ಕೂಡ ಅವ್ರದ್ದು ಇಲ್ಲ. ಸೊ ಅದಕ್ಕೋಸ್ಕರ ಅವರನ್ನು ಆಚೆ ಇಡೋದು ಬೆಟರು. ಸೊ ಮೇ ಬಿ ಇನ್ನೊಂದು ಸ್ವಲ್ಪ ವರ್ಕ್ ಮಾಡಿದ್ರೆ ಅವ್ರ ಸ್ಟ್ರೈಕ್ ರೇಟ್ ಮೇಲೆ ಮೇ ಬಿ ಆಗ್ಬೋದು. ಇಲ್ಲ ಅಂತಂದರೆ ಅವ್ರನ್ನ ಓಪನರ್ ತೊಗೊಂಡು ಬನ್ನಿ, ಓಪನಿಂಗ್ ಸಾಲ್ಟ್ ಜೊತೆಗೆ ನೀವು ಇದು ಯಾರು ನಮ್ಮ ವಿರಾಟ್ ಕೊಹ್ಲಿ ಅವ್ರನ್ನ ಮೂರನೇ ಒಂದು ಸ್ಥಾನಕ್ಕೆ ತೊಗೊಂಡು ಬನ್ನಿ. ಇಲ್ಲ ಅಂತಂದರೆ ಅವ್ರನ್ನ ಒನ್ ಆಗಿರ್ಬೋದು, ಕೆಳಗಡೆಗಾದರೂ ಆಗಿರ್ಬೋದು, ಚಾನ್ಸೇ ಇಲ್ಲ ಅಂತ ಹೇಳ್ತೀನಿ, ಆಗೋದಿಲ್ಲ. ದಯವಿಟ್ಟು ಅವರನ್ನು ಆಚೆ ಕೂರಿಸಿ. ಓಕೆ, ಮನೋಜ್ ಬಂದಂಗೆ ಯಾರು ಸ್ವಸ್ತಿಕ್ ಚಿಕಾರ ಅವ್ರನ್ನ ತೊಗೊಂಡು ಬನ್ನಿ. ಆ್ಯಂಡ್ ಇನ್ನೊಂದು ಬಾಲಿಂಗ್ ಆಪ್ಷನ್ನ ಮಡಿಕೊಳ್ಳಿ. ಐದೇ ಬಾಲರ್ನ ಇಟ್ಕೊಂಡು ನಾವು ಆಪ್ರೇಟ್ ಮಾಡ್ತೀವಿ, ಸೊ ಡಿಫೆಂಡ್ ಮಾಡ್ಕೊತೀವಿ ಅಂತಂದರೆ ನಮ್ಮ ತಾಯಣಗೂ ಆಗೋದಿಲ್ಲ. ಸೊ ಕಷ್ಟ ಆಗುತ್ತೆ, ಒಂದಲ್ಲ ಒಂದಿನ ತಗ್ಲಾಕೊಂತೀರ ಅಂತಲೇ ಹೇಳ್ತೀನಿ. ಓಕೆ, ಇದ್ರ ಜೊತೆಗೆ ಸೊ ಅಗೇನ್ ಬಾಲಿಂಗಲ್ಲಿ ಏನೂ ಚೇಂಜಸ್ ಇಲ್ಲ. ಸೊ ಬ್ಯಾಟಿಂಗಲ್ಲಿ ನನ್ನ ಪ್ರಕಾರ ಅದೇ ಮೊದಲು ಹೇಳ್ದಂಗೆ ಎರಡು ಚೇಂಜಸ್ ನೋಡ್ತಾ ಇದ್ದೀನಿ ನಾನು. ಸೊ ಚೇಂಜಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ನೋಡ್ತಾ ಇದ್ದೆ ನಾನು. ಸೊ ಸಂದೀಪ್ ಶರ್ಮಾ, ವಿರಾಟ್ ಕೊಹ್ಲಿ ಅವರಿಗೆ ಸರಿಯಾಗಿ ಆಟ ಕೊಟ್ಬಿಟ್ಟಿದ್ದಾರೆ. ಸೊ 7 ಸಾರಿ ಔಟ್ ಮಾಡಿದ್ದಾರೆ. ಆ್ಯಂಡ್ ಅವ್ರ ಜೊತೆಗೆ ಅವ್ರ ಎದುರುಗಡೆಗೆ ಸೊ ಸಂದೀಪ್ ಶರ್ಮಾ ಎದುರುಗಡೆಗೆ ವಿರಾಟ್ ಕೊಹ್ಲಿ ಅವರ ಎವರೇಜ್ ಬಂದ್ಬಿಟ್ಟು 14 ಇದೆ. ಸೊ ನಾಳೆ ಕೂಡ ಖಂಡಿತವಾಗ್ಲೂ ಕಾಟ ಕೊಟ್ಟೇ ಕೊಡ್ತಾರೆ ಸಂದೀಪ್ ಶರ್ಮಾ ಅವರು ವಿರಾಟ್ ಕೊಹ್ಲಿ ಅವರಿಗೆ. ಬಟ್ ಸಾಲ್ಟ್ ವಿಕೆಟ್ ಮಾತ್ರ ತುಂಬ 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 ಮುಖ್ಯ. ಸೊ ಅವರು ಏನಾದರೂ ಬ್ಲಾಸ್ಟ್ ಆದ್ರೇ ಸ್ಕೋರ್ ಮುಂದೆ ಹೋಗುವಂಥದ್ದು, ಇಲ್ಲ ಅಂತಂದರೆ ಮತ್ತೆ ತಗಲಾಕೊಂತಾರೆ. ಓಕೆ, ಸೊ ನೋಡೋಣ ಏನಾಗುತ್ತೆ ಅಂತ. And Rajasthan playing level may be changes ಏನು ಇರಲಿಕ್ಕಿಲ್ಲ. ಸೊ ಲಾಸ್ಟ್ ಮ್ಯಾಚಲ್ಲಿ ಸೊ ವನಿಂದು ಹಸರಂಗ ಇರಲಿಲ್ಲ. ಸೊ ಮೇ ಬಿ ಏನೋ ಇಂಜುರಿ ಇರಬೇಕೇನೋ. ಸೊ ಅದಕ್ಕೋಸ್ಕರ ಮೇ ಬಿ ಆ ಒಂದು ಅಗೇನ್ ಸೇಮ್ ತಂಡನೇ ಮುಂದುವರಿಯುತ್ತೆ ಅಂತ ಅನಿಸುತ್ತೆ. ಅಗೇನ್ ನಾನು ಮೊದಲೇ ಹೇಳ್ದಂಗೆ ಸೊ ಮೊಮೆಂಟಮ್ನ ಕಾಪಾಡ್ಕೊಂಡು ಹೋಗಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಓಕೆ, ಸೊ ನೋಡೋಣ ಏನೇನು ಮಾಡ್ತಾರೆ ಅಂತ ಇವತ್ತಿನ ಪಂದ್ಯದಲ್ಲಿ. ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಏನಾದರೂ ಚೇಂಜಸ್ ಮಾಡಬೇಕಾ ಅಂತ ನಿಮ್ಗೇನು ಅನಿಸುತ್ತೆ? ಸೊ ಪಡಿಕಲ್ ಆ್ಯಂಡ್ ಲಿವಿಂಗ್ಸ್ಟನ್ ಹೊರಗಡೆ ಇಡಬೇಕಾ ಅಥವಾ ಒಳಗಡೆ ಇಡಬೇಕಾ, ಅದ್ರ ಬಿಟ್ಟು ಮತ್ತೆ ಏನಾದರೂ ಚೇಂಜಸ್ ಇದೆಯಾ ಪ್ಲೇಯಿಂಗ್ ಏನಲ್ಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.